ಹಾಯ್ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Speed Plus Karnataka. ನಾನು ನಿಮ್ಮ ಮಂಜು ಗೌಡ. ಹಾರ್ದಿಕ್ ಪಾಂಡ್ಯ ಈ ಹೆಸರಿನ ಹಿಂದೆ ಒಂದಷ್ಟು ಕಾಂಟ್ರವರ್ಸಿಗಳು ಕೆಲವು ದಿನಗಳಿಂದ back to back back to back ಬಿಡದಂತೆ ಕಾಡ್ತಾ ಇದೆ ಅಂತಂದ್ರೆ ತಪ್ಪಾಗಲ್ಲ. IPLನಿಂದ ಹಿಡಿದು ಅವರ ಪರ್ಸನಲ್ ಲೈಫ್ವರೆಗೂ ಕೂಡ ಎಲ್ಲವೂ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇದೆ. ಹಾರ್ದಿಕ್ ಪಾಂಡ್ಯ ಅವರನ್ನ ನಿಂದಿಸುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಈಗ ಪ್ರಸ್ತುತ ಎದ್ದಿರುವ ಸುದ್ದಿ ಏನಪ್ಪಾ ಅಂತಂದ್ರೆ, ಹಾರ್ದಿಕ್ ಪಾಂಡ್ಯ ಹಾಗೂ ನತಾಶಾ ಸ್ಯಾಂಕೋವಿಕ್ ಈ ಜೋಡಿ ವಿಚ್ಛೇದನದವರೆಗೂ ಬಂದು ಆಗಿದೆ ಎನ್ನುವ ಮಾತುಗಳು ಕ್ರಿಕೆಟ್ ವಲಯದಲ್ಲಿ ಹಾಗೂ ಬಾಲಿವುಡ್ನ ಚಿತ್ರರಂಗದಲ್ಲಿ ಕೇಳಿ ಬರ್ತಾ ಇದೆ. ಈ ಸುದ್ದಿಗೂ ಬರೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಸ್ಟೋರಿಯನ್ನ ಹೇಳ್ಬಿಡ್ತೀನಿ ನಾನು ನಿಮಗೆ. 2019ರಲ್ಲಿ ಕಾಫಿ ವಿತ್ ಕರಣ್ ಎನ್ನುವ ಶೋನಲ್ಲಿ KL Rahul ಹಾಗೂ ಹಾರ್ದಿಕ್ ಪಾಂಡ್ಯ ಭಾಗವಹಿಸಿರ್ತಾರೆ. ಈ ಶೋನಲ್ಲಿ ನಿರೂಪಕ ಕೇಳಿದ ಒಂದು ಪ್ರಶ್ನೆ ಅಂದ್ರೆ, ಹೆಣ್ಣು ಮಕ್ಕಳನ್ನ ನೀವು ಯಾವ ರೀತಿ ನೋಡ್ತೀರಿ ಹಾಗೂ ನೀವು ಮೊದಲ ಬಾರಿ ಸೆಕ್ಸ್ ಮಾಡಿದ್ದನ್ನ ನಿಮ್ಮ ತಂದೆಯ ಬಳಿ ಹೇಳಿಕೊಳ್ಳಬೇಕಾದ್ರೆ ಎಷ್ಟು ಪ್ರೌಡ್ ಫೀಲ್ ಇತ್ತು, ಈ ತರಹದ ಒಂದಷ್ಟು ಪ್ರಶ್ನೆಗಳು ಅವರಿಗೆ ಎದುರಾಗತ್ತೆ. ಆದರೆ ಈ ತರಹದ ಪ್ರಶ್ನೆಗಳಿಗೆ ಹಾರ್ದಿಕ್ ಪಾಂಡ್ಯ ನೇರವಾಗಿ ಮಾತನಾಡುವುದರ ಮೂಲಕ ಒಂದಷ್ಟು ಗೋಜಲಿಗೆ ತಗ್ಲಾಕೊಂಡಿದ್ರು. ಈ ಹೇಳಿಕೆಯ ನಂತರ BCCI ಈ ಇಬ್ಬರನ್ನೂ ಸಹ ಕೆಲವೊಂದಷ್ಟು ಪಂದ್ಯಗಳಿಂದ ಬ್ಯಾನ್ ಮಾಡಿತ್ತು. ಏನದು ಹೇಳಿಕೆ, ಏನು ಹೇಳಿಕೆ ನೀಡಿದ್ರು ಹಾರ್ದಿಕ್ ಪಾಂಡ್ಯ ಅವರು ಅನ್ನೋದನ್ನ ನೋಡೋದಾದ್ರೆ, ನಾನು ನೈಟ್ ಕ್ಲಬ್ ಹಾಗೂ ಹೈ ಪ್ರೊಫೈಲ್ ಇರುವ ಪಾರ್ಟಿಗಳಿಗೆ ಹೋದಾಗ ಅಲ್ಲಿ ಹೆಣ್ಣು ಮಕ್ಕಳು ಯಾವ ರೀತಿ ಬಿಹೇವ್ ಮಾಡ್ತಾ ಇರ್ತಾರೆ ಅನ್ನೋದನ್ನ ಮೊದಲು ಗಮನಿಸ್ತೀನಿ, ಆ ನಂತರ ಮಿಕ್ಕಿದ್ದೆಲ್ಲ ಬ್ಲಾ ಬ್ಲಾ ಬ್ಲಾ. ಅರ್ಥ ಆಗಿರುತ್ತೆ ಎಲ್ರಿಗೂ ಕೂಡ, ಎಲ್ಲರೂ ಕೂಡ ಅದನ್ನ ನೋಡಿರ್ತೀರ, ಆ ಕಾಂಟ್ರವರ್ಸಿ ಬಗ್ಗೆ ಕೇಳಿರ್ತೀರ. ಈ ತರಹದ ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು. ಇದನ್ನ ನಾನು ನನ್ನ ತಂದೆಯ ಬಳಿ ಹೋಗಿ ನಾನು ಹೇಳ್ಕೊತೀನಿ, ನನಗೆ ಏನೂ ಇಲ್ಲ, ನಮ್ಮಪ್ಪ ಅನ್ನೋದಕ್ಕೆ ಸಪೋರ್ಟ್ ಮಾಡ್ತಾರೆ ಅನ್ನುವ ರೀತಿಯಲ್ಲಿ ಮಾತನಾಡಿದ್ರು. ಇದು ಸಿಕ್ಕಾಬಟ್ಟೆ ಟ್ರೋಲ್ ಆಗಿತ್ತು. ಅದಾದ ನಂತರ ಹಾರ್ದಿಕ್ ಪಾಂಡ್ಯ, KL Rahul ಇಬ್ಬರೂ ಕೂಡ ಬಹಿರಂಗವಾಗಿ ಕ್ಷಮೆಯನ್ನ ಕೇಳುವ ಮೂಲಕ BCCIನಿಂದ ಕೆಲವೊಂದಷ್ಟು ಪಂದ್ಯಗಳ ಬ್ಯಾನ್ ಕೂಡ ಎದುರಿಸಿ ಮತ್ತೆ ಎಚ್ಚೆತ್ತು ಟೀಮ್ ಇಂಡಿಯಾಕ್ಕೆ ಬಂದಿದ್ರು. ಇನ್ನು ಹಾರ್ದಿಕ್ ಪಾಂಡ್ಯ ಮದುವೆ ವಿಚಾರ ನಾನು ಆಗಲೇ ಹೇಳ್ತಾ ಇದ್ದೆ. ಆ ವಿಚಾರಕ್ಕೆ ಬರೋದಾದ್ರೆ, ಹಾರ್ದಿಕ್ ಪಾಂಡ್ಯ ಮದುವೆ ಆಗಿದ್ದು 2020 ಮೇ 31, ಅವರಿಗೆ ಮಗು ಆಗಿದ್ದು ಜುಲೈ 30, 2020. ಅಂದ್ರೆ ಮದುವೆ ಆಗಿ ಮಗು ಆಗುವ ಗ್ಯಾಪ್ ಕೇವಲ 2 ತಿಂಗಳು ಮಾತ್ರ ಇತ್ತು. ಅದರ ಜೊತೆಗೆ ಈಗ ಅವರಿಗೆ ಮದುವೆ ಆಗಿ ಇದೇ ತಿಂಗಳ 31ನೇ ತಾರೀಕು ಬಂದ್ರೆ ಹತ್ತ ಹತ್ರ 4 ವರ್ಷ ಕಂಪ್ಲೀಟ್ ಆಗೋಗುತ್ತೆ. ಇದೇ ಟೈಮ್ನಲ್ಲಿ ಡಿವೋರ್ಸ್ ವಿಚಾರ ಚರ್ಚೆ ಆಗ್ತಾ ಇದೆ. ನಾನು 2019ರಲ್ಲಿ ಹಾರ್ದಿಕ್ ಪಾಂಡ್ಯ ನೀಡಿದ್ದ ಹೇಳಿಕೆಗೂ, 2020 ಮೇ 31ರಲ್ಲಿ ಅವರ ಮದುವೆಗೂ, 2020 ಜುಲೈ 30ರಂದು ಅವರಿಗೆ ಮೊದಲ ಮಗು ಆಗಿದ್ದಕ್ಕೂ ಒಂದಕ್ಕೊಂದಕ್ಕೆ ಕನೆಕ್ಟ್ ಮಾಡಿ ನೋಡಿದಾಗ ಅವರು 2019ರಲ್ಲಿ ನೀಡಿದ ಸ್ಟೇಟ್ಮೆಂಟ್ ನಿಜವಾಗಿಯೇ ಇತ್ತು ಅನ್ನೋದು ಇವತ್ತಿಗೆ ನಮಗೆ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಮದುವೆಗೂ ಮುನ್ನವೇ ಮಗುವನ್ನ ಪಡೆದುಕೊಳ್ಳುವುದು ಪರಸ್ಪರ ಒಪ್ಪಿಗೆ ಇದ್ರೆ ಅದು ಅವರ ಇಚ್ಛೆ, ಯಾರು ಕೂಡ ಅದನ್ನ ತಪ್ಪು ಅಂತ ಹೇಳೋದಕ್ಕಾಗಲ್ಲ. ಆದರೆ ಭಾರತೀಯ ಸಂಪ್ರದಾಯ ಅಂತ ಬಂದಾಗ ಮದುವೆಗೂ ಮುಂಚೆ ಮಕ್ಕಳನ್ನ ಮಾಡಿಕೊಳ್ಳುವುದು ತುಂಬಾ ಅಂದ್ರೆ ತುಂಬಾನೇ ಕಮ್ಮಿ. ಅದಕ್ಕೆ ಪೋಷಕರ ಒಪ್ಪಿಗೆ ಅಥವಾ ಹುಡುಗನ ಒಪ್ಪಿಗೆ, ಹುಡುಗಿಯ ಒಪ್ಪಿಗೆ ಅಷ್ಟಾಗಿ ಇರೋದಿಲ್ಲ ಸಾಕಷ್ಟು ಪ್ರಕರಣಗಳಲ್ಲಿ. ಆದರೆ ಹಾರ್ದಿಕ್ ಪಾಂಡ್ಯ ಅವರ ಪ್ರಕರಣದಲ್ಲಿ ಇದು ಆಗಿತ್ತು. ಈಗ IPL ಮುಗಿದಿದೆ. IPL ಮುಗಿದು ಅವರು T20 world ಕಪ್ಗೆ ಸೆಲೆಕ್ಟ್ ಕೂಡ ಆಗಿದ್ದಾರೆ. ಹೀಗಿರುವಾಗ ಒಂದು ಸುದ್ದಿ ಓಡಾಡ್ತಾ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ನತಾಶಾ ಸ್ಯಾಂಕೋವಿಕ್, ಈ ಹಾರ್ದಿಕ್ ಪಾಂಡ್ಯ ಅನ್ನುವ ಹೆಸರು ಅವರ ಹೆಸರಿನ ಮುಂದೆ ಇತ್ತು. ಆದರೆ ಈಗ ಅದು ಮಾಯ ಆಗಿದೆ. ಅದರ ಜೊತೆಗೆ 2024ರ IPL ಏನ್ ನಡೀತು, ಒಂದು ಮ್ಯಾಚನ್ನು ಮುಂಬೈ ತಂಡದ ಮ್ಯಾಚ್ಗಳನ್ನ ನೋಡೋದಕ್ಕೆ ಅಷ್ಟಾಗಿ ನತಾಶಾ ಅವರು ಕಾಣಿಸ್ಕೊಳ್ಳಿಲ್ಲ. ಅದ್ರ ಜೊತೆಗೆ ಹೆಸರನ್ನ ತೆಗೆದಿದ್ದಾರೆ ಎನ್ನುವ ಸುದ್ದಿ ಓಡಾಡ್ತಾ ಇದೆ. ಈ ಎಲ್ಲದನ್ನು ನೋಡಿದಂತಹ ಒಂದಷ್ಟು ಮಾಧ್ಯಮಗಳು ಇವರಿಬ್ಬರ ನಡುವೆ ಎಲ್ಲವೂ ಕೂಡ ಸರಿ ಇಲ್ಲ, ಇವರಿಬ್ಬರು ಆಲ್ರೆಡಿ ಡಿವೋರ್ಸ್ ಹತ್ರಕ್ಕೆ ಬಂದಿದ್ದಾರೆ, ಇನ್ನೇನು ಸದ್ಯದಲ್ಲಿ ಡಿವೋರ್ಸ್ ಅನ್ನ ತೆಗೆದುಕೊಳ್ತಾರೆ ಎನ್ನುವ ಸುದ್ದಿ ಒಂದ್ ಕಡೆ ಹರಿದಾಡ್ತಾ ಇದೆ. ಅದರ ಜೊತೆಗೆ if in case Hardik Pandya ಏನಾದರೂ ನತಾಶಾ ಅವರಿಗೆ ಡಿವೋರ್ಸ್ ಕೊಡ್ತೀನಿ ಅಂತ ಡಿಸೈಡ್ ಮಾಡಿದ್ದೆ ಆದರೆ ಅವರು ಎದುರಿಸಬಹುದಾದಂತಹ ದೊಡ್ಡ ಸವಾಲು ಯಾವ್ದಪ್ಪ ಅಂತಂದ್ರೆ, Natasha, she is not from India. ಅವರು ಭಾರತೀಯರಲ್ಲ, ಅವರು ಸೆರ್ಬಿಯಾ ಮೂಲದವರು. ಸೆರ್ಬಿಯಾ ಮೂಲದ ಈ ನಟಿಯನ್ನ ಹಾರ್ದಿಕ್ ಪಾಂಡ್ಯ ಮದುವೆ ಆಗಿದ್ದು, ಇವರು ಕನ್ನಡದ ಒಂದು ಸಿನಿಮಾದಲ್ಲಿ ಕೂಡ ನಟಿಸಿದ್ದಾರೆ. ದನ ಕಾಯೋನು, ದುನಿಯಾ ವಿಜಯ್ ಅವರ ಅಭಿನಯದ ದನ ಕಾಯೋನು ಸಿನಿಮಾದಲ್ಲಿ ಕೂಡ ಇವರು ನಟಿಸಿದ್ದಾರೆ. ಯೋಗರಾಜ್ ಭಟ್ ನಿರ್ದೇಶನ ಮಾಡಿದ್ರು ಆ ಸಿನಿಮಾನ. ಇಂತಹ ನತಾಶಾ ಸ್ಯಾಂಕೋವಿಕ್ ಬಂದಿರೋದು ಸೆರ್ಬಿಯಾದಿಂದ. ಅವರೇನಾದರೂ ಹಾರ್ದಿಕ್ ಪಾಂಡ್ಯ ಅವರು ಡಿವೋರ್ಸ್ ಕೊಡೋದಕ್ಕೆ ರೆಡಿ ಆಗ್ತಾರೆ ಅಂತಂದ್ರೆ, ಅವರು ಸೆರ್ಬಿಯಾದ ದಿನಾರ್ ಅಂದ್ರೆ ಅಲ್ಲಿಯ ಕರೆನ್ಸಿಯಲ್ಲಿ ಇವರು ಅಂದ್ರೆ ಜೀವನಾಂಶವನ್ನ ಕೇಳಬಹುದು. ಅಲ್ಲಿಯ ಕರೆನ್ಸಿಗೂ ಇಂಡಿಯಾದ ರುಪೀಸ್ಗೂ ಹೋಲಿಕೆ ಮಾಡಿಕೊಂಡ್ರೆ, ಹಾರ್ದಿಕ್ ಪಾಂಡ್ಯ ಡಿವೋರ್ಸ್ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ರೆ, ಅವರು ಇಲ್ಲಿಯವರೆಗೂ ದುಡಿದಿರುವ 70% ಆಸ್ತಿಯನ್ನ ನತಾಶಾ ಅವರಿಗೆ ಬಿಟ್ಟು ಕೊಡಬೇಕಾಗತ್ತೆ ಅನ್ನೋದು ಮತ್ತೊಂದು ಸುದ್ದಿ. 70% ಆಸ್ತಿಯನ್ನ ಅವರಿಗೆ ಬಿಟ್ಟು ಕೊಡಬೇಕಾಗತ್ತೆ ಅಂತ ಅನ್ನೋದಾದ್ರೆ, ನೆಟ್ವರ್ತ್, ಹಾರ್ದಿಕ್ ಪಾಂಡ್ಯ ಅವರ ನೆಟ್ವರ್ತ್, ಅಂದಾಜು ನೆಟ್ವರ್ತ್ ಇಲ್ಲಿಯವರೆಗೂ ಅಪ್ಡೇಟ್ ಆಗಿರೋ ಪ್ರಕಾರ ಎಷ್ಟಿದೆ ಅಂತಂದ್ರೆ $11 ಮಿಲಿಯನ್. ಅಂದ್ರೆ ಇಂಡಿಯಾದ ರುಪೀಸ್ಗೆ ಕನ್ವರ್ಟ್ ಮಾಡಿದ್ರೆ ಹತ್ತು ಹತ್ರ 91ರಿಂದ 100 ಕೋಟಿ ಆಸ್ತಿಯ ಒಡೆಯ ಆಗಿದ್ದಾರೆ ಹಾರ್ದಿಕ್ ಪಾಂಡ್ಯ. ಇದರಲ್ಲಿ 70% ಅಂದ್ರೆ ಹತ್ತು ಹತ್ರ 70 ಕೋಟಿ ರೂಪಾಯಿಯನ್ನ ನತಾಶಾಗೆ ಕೊಡುವ ಮೂಲಕ ಡಿವೋರ್ಸ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ, ಏನಾದರೂ ಅವರು ಡಿವೋರ್ಸ್ ತೆಗೆದುಕೊಳ್ಳೋಕೆ ನಿರ್ಧಾರ ಮಾಡಿದರೆ. ಈ ಸ್ಟೋರಿ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಇವರಿಬ್ರು ನಿಜವಾಗ್ಲೂ ಡಿವೋರ್ಸ್ ತಗೋತಾರಾ ಇಲ್ವಾ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Speed Plus Karnataka.